Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಮಾಡುವಾಗ, ಹಾಗಾಗಿ ಬಿಸಿಲೆಲ್ಲ ಬಂದುಬಿಟ್ಟಿದೆ. ಬೆಳಗ್ಗೆ 11 ಗಂಟೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಎಲ್ಲ ಬರ್ತಾ ಇದೆ, ಮೋಡನೂ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಮನೆ ಸುತ್ತಮುತ್ತ ಈ ಥರ ವಾತಾವರಣ ಇತ್ತು ಇವತ್ತು, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹಾಗೆಯೇ ಇವತ್ತು ಪಾಪುದು ಸ್ವಲ್ಪ ಐಟಮ್ಸ್ ಇತ್ತು, ಅದನ್ನು ತೊಳೆದು ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಬಿಸಿಲಲ್ಲಿ ಇಟ್ಟರೆ ಬೇಗ ಒಣಗುತ್ತಲ್ವಾ ಅಂತ ಹೇಳ್ಬಿಟ್ಟು ಬಾಕ್ಸ್ ಎಲ್ಲ ತೊಳೆದ್ಬಿಟ್ಟು ಬೇಗ ಬಿಸಿಲಲ್ಲಿ ಒಣಗ್ಸಕ್ಕಂತ ಇಟ್ಟಿದ್ದೀನಿ. ಹಾಗೆಯೇ ಬೆಕ್ಕು ನೋಡಿ ಎಷ್ಟು ಚೆನ್ನಾಗಿ ಬಿಸಿಲಲ್ಲಿ ಚಳಿ ಕಾಯಿಸ್ತಾ ಇದೆ ಅಂತ.
ಈ ಬೆಕ್ಕನ್ನು ನಾನೊಂದು 2-3 ವೀಡಿಯೋದಲ್ಲಿ ತೋರಿಸಿದ್ದೀನಿ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಚೆಕ್ ಮಾಡಿ, ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ನಮ್ಮಮ್ಮ ನುಗ್ಗೆಕಾಯಿ ಸೊಪ್ಪು ತೊಗೊಂಡು ಬಂದಿದ್ರು, ಹಾಗೆ ಅದಕ್ಕೆ ಅಂತ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೊಪ್ಪು, ತುಂಬಾ ಫ್ರೆಶ್ ಇತ್ತು. ಹಾಗಾಗಿ ಒಂದು ಪಲ್ಯ ಮಾಡೋಣ ಅಂತ ಹೇಳಿ ಚೆನ್ನಾಗಿ ಮಾಡಿ ಬಿಡಿಸ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನಲ್ಲಿ ಎದೆ ಹಾಲು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಪಲ್ಯ ಮಾಡಿಕೊಂಡೆ.
ಇಲ್ಲಿ ನಮ್ಮಮ್ಮನೂ ನಮ್ಮ ಅಕ್ಕನೂ ಮೆಣಸಿನ್ಕಾಯ್ದು ತೊಟ್ಟು ಬಿಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಸಾಂಬಾರು ಮಾಡ್ಕೊಳ್ಳುವಾಗೆಲ್ಲ ಸ್ವಲ್ಪ ಈಸಿ ಆಗುತ್ತಲ್ವಾ. ಮತ್ತು ಹೋಮ್ ಮೇಡ್ ಖಾರದ ಪುಡಿನೂ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡಿಕೊಂಡ್ರೆ ಖಾರದ ಪುಡಿನೂ ತುಂಬ ಟೇಸ್ಟಿಯಾಗಿ ಬರುತ್ತೆ, ಅಂಗಡಿಗಿಂತ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಯಾವಾಗಲೂ ನಾವು ಖಾರದ ಪುಡಿ ಸ್ವಲ್ಪ ಮಾಡಿಟ್ಕೊಳ್ತೀವಿ. ಬರೀ ಮೆಣಸಿನ ಪುಡಿಗಿಂತ ಧನಿಯಾ ಪೌಡರು, ಜೀರಿಗೆ ಪೌಡ್ರು ಎಲ್ಲ ಮಾಡಿಟ್ಕೊಂಡ್ರೆ ಅಂಗಡಿಗಿಂತ ತುಂಬ ಟೇಸ್ಟ್ ಬರುತ್ತೆ. ಸಾಂಬಾರು ಮತ್ತು ಏನಾದರೂ ಎಗ್ ರೈಸ್ ಎಲ್ಲ ಮಾಡುವಾಗ ತುಂಬ ಟೇಸ್ಟ್ ಆಗಿರುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಶನಿವಾರ ಭಾನುವಾರ ನಮ್ಮೂರಲ್ಲಿ ಯಾವಾಗಲೂ ಮೀನು ಗಾಡಿ ಬರುತ್ತೆ. ಹಾಗಾಗಿ ಮೀನು ತೊಗೊಂಡಿದ್ದೆ, ಮೀನು ಫ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿ ನಿಮಗೂ ಶೇರ್ ಮಾಡ್ತಿದ್ದೀನಿ, ತೋರಿಸ್ತೀನಿ. ಈ ಮೀನು ಹೆಸರು ಬಂದು ಏನಂತ ಗೊತ್ತಿಲ್ಲ, ನಾನು ಇದನ್ನೇ ತೊಗೊಂಡಿದ್ದೆ.
ಫಸ್ಟಿಗೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಅಂಗಡಿದೇ ತೊಗೊಂಡಿದ್ದೀನಿ, ನೀವು ಮನೆದು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಬಾಬ್ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಾದ್ರೆ ಕಾರ್ನ್ಫ್ಲೋರ್ ಹಾಕೋಬೋದು, ಇಲ್ಲ ಫಿಶ್ ಫ್ರೈ ಮಸಾಲಾನೂ ಹಾಕೋಬೋದು. ನಾನು ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹೋಮ್ ಮೇಡ್. ಅದಾದಮೇಲೆ ಖಾರದ ಪುಡಿ ತೋರಿಸಿದ್ನಲ್ವ, ಆವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡಬೇಕು. ಫುಲ್ ಮಿಕ್ಸ್ ಅಂದರೆ ಫುಲ್ ಕಬಾಬ್ ಹೇಗೆ ಕಲಿಸ್ತೀರಾ ಅದೇ ಥರ ಕಲಿಸ್ಕೋಬೇಕು. ಥರ ಕಲ್ಸ್ಕೊಂಡು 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 ಫುಲ್ ಪೇಸ್ಟ್ ಥರ ಆಗಬೇಕದು. ಇವಾಗ ಕಲಿಸ್ಕೊಂಡಿದ್ದೀನಿ ನಾನು. ಇವಾಗ ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಫಿಶು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಹಾಗಾಗಿ ಜಾಸ್ತಿ ಪೀಸಸ್ ಏನೂ ಹಾಕ್ಕೊಳ್ತಾ ಇಲ್ಲ. ಸಾಂಬಾರಿಗೂ ಇಟ್ಕೊಂಡಿದ್ದೀನಿ. ನಾನೊಂದು 7-8 ಪೀಸಸ್ ಫ್ರೈ ಮಾಡ್ತಾ ಇದ್ದೀನಿ. ಉಳಿದಿರೋದೆಲ್ಲ ಸಾಂಬಾರಿಗೆ ಎತ್ತಿಟ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಾಗಿದೆ, ರೆಸಿಪಿನೂ ಚೆನ್ನಾಗಾಗಿತ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ.
ಉಳಿದಿರುವ ಎಲ್ಲ ಪೀಸಸ್ಗೂ
ಚೆನ್ನಾಗಿ ಮಾಡಿ ಕೋಟ್ ಮಾಡ್ಕೊಳ್ಳಿ, ಯಾಕಂತ ಹೇಳಿದರೆ ಇದು ಕಬಾಬ್ ಪೌಡ್ರ್ ಹಾಕಿರೋದ್ರಿಂದ ಕೋಟಿಂಗ್ ಚೆನ್ನಾಗಿ ಬರುತ್ತೆ.
ಇವಾಗ ನಾನೆಲ್ಲ ಪೀಸಸ್ಗೂ ಕೋಟ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 5 ನಿಮಿಷ ಎತ್ತಿಟ್ಬಿಡೋಣ. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ನಾನು ಫ್ರಿಜ್ಜಲ್ಲಿ ಏನೂ ಇಟ್ಕೊಳ್ತಾಯಿಲ್ಲ, ಯಾಕಂದರೆ ತಕ್ಷಣ ನಾನು ಪ್ಯಾನ್ಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಒಂದು ಕಡೆ ನಾನು
ತವಾನು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೀನು ಪೀಸಸ್ ಎಲ್ಲ ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಿ ಬರುತ್ತೆ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತಿನ್ನಲಿಕ್ಕೂ ತುಂಬ ಚೆನ್ನಾಗಿತ್ತು. ನೋಡ್ತಿರ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ ಬಂದಿದೆ. ನಾನು ಕಲರ್ ಪೌಡ್ರ್ ಏನೂ ಯೂಸ್ ಮಾಡಿಲ್ಲ. ಎಷ್ಟು ಕಡಿಮೆ ಸಾಮಗ್ರಿಲಿ ಎಷ್ಟು ಚೆನ್ನಾಗಿರೋ ಮೀನು ಫ್ರೈ ರೆಡಿಯಾಗಿದೆ. ನೋಡೋಣ ಹೇಗಿದೆ, ಟೇಸ್ಟ್ ಮಾಡಿ ಹೇಳ್ತೀನಿ.
ತೋರಿಸ್ತೀಯಾ?
ಮೀನು ಫ್ರೈ ಮಾಡಿ ತಿಂದಾಯಿತು. ಹಾಗಾಗಿ ಇವಾಗ ಊಟ ಮಾಡ್ತಾ ಇದ್ದೀವಿ ಮೀನು ಸಾರು ಜೊತೆಗೆ.
ಈ ವಿಡಿಯೋ ಇಷ್ಟ ಆಗಿದ್ರೆ please like and share, subscribe ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.